ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ನಿಮಗೆ ಮಾವಿನಕಾಯಿ ಚಟ್ನಿ ಮತ್ತು ಮಾವಿನಕಾಯಿ ತಂಬುಳಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಕಾಯಿ, ತೆಂಗಿನಕಾಯಿ, ಮಾವಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇಷ್ಟು ಬೇಕು. ತಂಬುಳಿಗೆ ನಾನು ಒಂದು ಮೊಸರು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ, ಅದನ್ನು ಯೂಸ್ ಮಾಡಿಕೊಂಡು ನಾನು ಮಜ್ಜಿಗೆ ಮಾಡಿ ತಂಬುಳಿ ಮಾಡ್ತೀನಿ. ಇವಾಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಿದೆ, ಕಾಯಿ, ಮಾವಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಉಪ್ಪು ಹಾಕ್ಕೊಂಡು ಆಡಿಸಿ ಇಟ್ಕೋಬಹುದು. ಅಥವಾ ನೀವು ಒಗ್ಗರಣೆ ಅದಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡುವಾಗಲೂ ಉಪ್ಪು ಉಪ್ಪನ್ನ ಹಾಕ್ಕೊಳ್ಬಹುದು. ನಾನು ಇದನ್ನೆಲ್ಲ ಹಾಕಿ ನಾನು ಮಿಕ್ಸಿಗೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಸೈಡು ಈಗ ನೀವು ಗ್ರೈಂಡ್ ಮಾಡೋಕ್ಕೇ ಇದು ಹಾಕ್ಕೋಬಹುದು, ಏನು ಜೀರಿಗೆನ ಹಾಕ್ಕೋಬಹುದು. ನಾನು ಕುಟ್ಟಿ ಒಂದು ಸ್ವಲ್ಪ ಬಾಯಿಗೆ ಸಿಗಲಿ ಒಗ್ಗರಣೆಯಲ್ಲಿ ಅನ್ನೋ ರೀತಿ ನಾನು ಇದನ್ನು ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ಕುಟ್ಟಿ ಇಟ್ಕೊಬೇಕು. ಇವಾಗ ಮತ್ತು ಒಂದು ಸ್ವಲ್ಪ ಹಿಂಗನ್ನು ಸಹ ಇಟ್ಕೋಬೇಕು ಒಗ್ಗರಣೆಗೆ, ತುಂಬ ಚೆನ್ನಾಗಿ ಇರುತ್ತೆ ಆಗ. ಈಗ ಒಲೆ ಮೇಲೆ ಪಾತ್ರೆ ಇಟ್ಟು ಕಾದ ನಂತರ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿದ್ರೆ ಇನ್ನೂ ಬೆಸ್ಟು. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ ಮತ್ತು ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಒಳ್ಳೆಯ ಪರಿಮಳ ಬರಲಿ ಅಂತ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ. ಇದು ಘಮ್ ಅಂತ ಸ್ಮೆಲ್ ಬಂದಾಗ ನಾವಿದಕ್ಕೆ ರುಬ್ಬಿಟ್ಕೊಂಡ್ವಲ್ಲ ಚಟ್ನಿ ಮಾವಿನಕಾಯ್ದು, ಆ ಗಟ್ಟಿ ಚಟ್ನಿನ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಮ್ಮ ಬಾಣಲಿಗೆ ಹಾಕ್ಕೋಬೇಕು. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ತಿರುಗಿಸ್ಕೊತೀನಿ. ಈಗ ಮಾವಿನಕಾಯ್ದು ಚಟ್ನಿ ತಯಾರಾಗಿದೆ. ಇದನ್ನು ಚಪಾತಿ ಅಥವಾ ದೋಸೆ ಜೊತೆ ಯೂಸ್ ಮಾಡ್ಬೋದು. ಸಮ್ಟೈಮ್ಸ್ ಇದನ್ನು ಅನ್ನಕ್ಕೂ ಕಲಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ ಮಾವಿನಕಾಯಿ ಚಟ್ನಿ ಅಲ್ವಾ. ಇದೇ ಮಾವಿನಕಾಯಿ ಚಟ್ನಿಗೆ ನಾವು ಈಗ ಉಪ್ಪು ಹಾಕಿಲ್ಲ ನಾನು, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಿ. ಇವಾಗ ಇದನ್ನು ಒಂದೆರಡು ನಿಮಿಷ ಹಿಂಗೆ ಬಾಣಲೆಯಲ್ಲಿ ಇರುವಾಗಲೇ ಹಿಂಗೆ ತಿರುಗಿಸ್ಕೊಂಡ್ರೆ ನಮಗೆ ಮಾವಿನಕಾಯಿ ಚಟ್ನಿನ ಯೂಸ್ ಮಾಡ್ಬೋದು. ನಾನು ಉಪ್ಪು ಹಾಕಿರಲಿಲ್ಲ ಅಂತ ಹೇಳಿದೆ ಅಲ್ವಾ. ಈಗ ಇದಕ್ಕೆ ಅಗತ್ಯ ಇರೋಷ್ಟು ಒಂದು ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಗ್ಗರಣೆಗೆ ಜೀರಿಗೆ ಹಾಕೋದು ಮರ್ತುಬಿಟ್ಟಿದ್ದೆ, ಅದಕ್ಕೆ ಇವಾಗ ಮಿಕ್ಸ್ ಮಾಡ್ತಿದ್ದೀನಿ. ಇದನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನೂ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ನಮಗೆ ಮಾವಿನಕಾಯಿ ಚಟ್ನಿ ರೆಡಿ ಇದೆ. ಇದನ್ನು ನಾವು ಇಡ್ಲಿ ದೋಸೆಗೆಲ್ಲ ಸರ್ವ್ ಮಾಡ್ಕೊಂಡು ತಿನ್ಬೋದು. ಮತ್ತು ಇದನ್ನು ನಾವು ಅನ್ನಕ್ಕೂ ಕಲಿಸ್ಕೊಂಡು ತಿನ್ನಬಹುದು. ಈಗ ಇದೇ ಮಾವಿನಕಾಯಿ ಚಟ್ನಿಗೆ ಮಜ್ಜಿಗೆನ ಕಡಿದು ಅದನ್ನೂ ಹಾಕ್ಕೊಂಡ್ರೆ ನಮಗೆ ತಂಬುಳಿ ರೆಡಿಯಾಗಿರುತ್ತೆ. ತಂಬುಳಿ ಅಂದರೆ ಇದನ್ನು ಊಟಕ್ಕಿಂತ ಮುಂಚೆನೂ ಕುಡಿಬಹುದು, ತಂಪಾಗಿ ಇರುತ್ತೆ ನಮ್ಮ ದೇಹಕ್ಕೆ. ಹಾಗೂ ಇದನ್ನು ಪ್ರೆಗ್ನೆಂಟ್ ವುಮೆನ್ಸ್ಗೂ ಸಹ ಊಟಕ್ಕಿಂತ ಮುಂಚೆ ಕೊಡ್ತಾರೆ, ಮಗು ಇದಾಗಿ ತಂಪಾಗಿ ಇರಲಿ ಅಂತ. ವೀಕ್ಷಕರೇ, ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ನೀವು ಟ್ರೈ ಮಾಡಿ.